ಹಾಯ್ ಎಲ್ಲರಿಗೂ ನಮಸ್ಕಾರ, welcome to our YouTube channel. ಇವತ್ತಿನ ವ್ಲಾಗಲ್ಲಿ ಇವತ್ತೊಂದು ದಿನಚರಿನ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಇವತ್ತು ಮಾರ್ನಿಂಗ್ ಆರೂವರೆಗೆ ಎದ್ದೆ. ನಾನು ಎದ್ದರಷ್ಟರಲ್ಲಿ ಇವಳು ಬೆಳಗ್ಗೆ ಬೇಗನೆ ಎದ್ಬಿಡ್ತಾಳೆ. ನಾನು ಎದ್ದು ಹೊರಗಡೆ ಬಂದ ತಕ್ಷಣ ಪಾಪುನೇ ಎದ್ಬಿಡ್ತಾಳೆ. ಭಾರ್ಗವ್ ಇನ್ನೂ ಮಲಗಿದ್ದಾನೆ, ಅವನೇನು ಎದ್ದಿಲ್ಲ. ಅತ್ತೆ ಅಡುಗೆ ಮಾಡಿಬಿಟ್ಟು ಹೊರಗಡೆ ಇದ್ದಾರೆ. ನಾನು ಅಡುಗೆ ಮಾಡಿ ಇವತ್ತು ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಇವಳು ನನ್ನ ಜೊತೆನೇ ಇರ್ತಾಳೆ ಯಾವಾಗಲೂ. ಅದಕ್ಕೆ ಒಂದಷ್ಟು ಆಟ ಸಾಮಾನು ಕೊಟ್ಟು ಕೂರಿಸಿದ್ದೀನಿ ಆಟ ಆಡಲಿ ಅಂತ. ಆದರೆ ಹತ್ತಾಳೆ ಅಂತ ಭಯ, ಸ್ವಲ್ಪ ಎದ್ದು ನಿಂತ್ಕೊಬಿಡ್ತಾಳೆ, ಜಾರಿ ಬಿದ್ದುಬಿಡ್ತಾಳೆ ಅಂತ ಬಂದು ಬಂದು ನೋಡ್ಕೊತಾ ಇದ್ದೆ. ಅಲ್ಲಿ ನೋಡಿ ಹೆಂಗೆ ಎದ್ದು ನಿಂತ್ಕೊತಾಳೆ ಇವಾಗ. ಎದ್ದು ನಿಂತ್ಕೊಂಡು ಅಲ್ಲೆಲ್ಲ ಏನದು ಮ್ಯೂಸಿಕ್ದು ಇದಾಯ್ತಲ್ಲ, ಎಲ್ಲನೂ ಕಿತ್ತಿ ಕಿತ್ತಿ ಇಟ್ಬಿಡ್ತಾಳೆ. ಬಾಯಿಗೆ ಹಾಕತ್ತಾಳೆ ಅಂತ ನಾವು ನೋಡಿ ಅಲ್ಲಿ ಒಂದಕ್ಕೂ ಇಲ್ಲ, ಎಲ್ಲನೂ ಕಳ್ದಿಟ್ಟಿದ್ದೀವಿ. ಆಟ ಆಡ್ತಿದ್ದಾಳೆ. ಹಂಗೆ ಇವಳನ್ನ ಜೊತೆಯಲ್ಲೇ ಇಟ್ಕೊಂಡು ಸ್ವಲ್ಪ ತಿಂಡಿ ಮಾಡಿಬಿಡೋಣ ಅಂತ ಚಿತ್ರಾನ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮನೇಲಂತೂ ಇವಳನ್ನ ನೋಡ್ಕೊಳ್ಳೋಕ್ಕೆ ಒಬ್ಬರು ಇರಬೇಕು. ಒಬ್ಬರು ಕೆಲಸ ಮಾಡಿದ್ರೆ ಒಬ್ಬರು ಇವಳನ್ನ ನೋಡ್ಕೊತಾ ಕೂತಿರಬೇಕು. ಯಾರು ಇಲ್ಲ ಅಂತಂದರೆ ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ, ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ. ನಮ್ಮನೇಲಿ ಅನ್ನೋದಕ್ಕಿಂತ ಎಲ್ಲರ ಮನೇಲೂ ಇದು ಇದ್ದಿದ್ದೇ. ಮಕ್ಕಳು ಇರೋ ಮನೆಗಳಲ್ಲೆಲ್ಲ ಒಬ್ಬರು ಕರ್ಕೊಂಡ್ರೆ ಒಬ್ಬರು ಕೆಲಸ ಮಾಡ್ಕೋಬೇಕು, ಇಲ್ಲಾಂದರೆ ಕೆಲಸ ಮಾಡಿ ಅವ್ರು ಮಲ್ಕೊಂಡ ಟೈಮಲ್ಲಿ ಅವ್ರು ಯಾವ ಗ್ಯಾಪಲ್ಲಿ ಮಲ್ಕೋತಾರೆ ಆ ಗ್ಯಾಪಲ್ಲಿ ಸ್ವಲ್ಪ ಕೆಲಸ ಮಾಡ್ಕೋಬೇಕು. ಅಷ್ಟರಲ್ಲಿ ಅವ್ರ ಚಿಕ್ಕಪ್ಪ ಬಂದರು, ಅವ್ರ ಜೊತೆ ಹೊರ್ಟೋದ್ಲು. ಆ ಗ್ಯಾಪಲ್ಲಿ ತಿಂಡಿ ರೆಡಿ ಆಯಿತು ಫ್ರೆಂಡ್ಸ್. ತಿಂಡಿ ಎಲ್ಲ ತಿಂದಾದಮೇಲೆ ಇಲ್ಲಿ ಅಣ್ಣ ಡ್ಯಾನ್ಸ್ ಸ್ಟಾರ್ಟ್ ಮಾಡವ್ರೆ. ಅವ್ರ ತಾತ ಪ್ಲೇಟು ಮತ್ತು ಸ್ಪೂನ್ ಎತ್ಕೊಂಡು ಕುಡ್ತಾಯಿದ್ರೆ ಇವನು ಡ್ಯಾನ್ಸ್ ಮಾಡ್ತಾವನೆ. ಎಷ್ಟು ಗಲಾಟೆ ಮಾಡ್ತಾನೆ ನೋಡಿ ಫ್ರೆಂಡ್ಸ್. ಕೊಬ್ಬು ಅಲ್ವಾ ನಿಂಗೆ ಕೊಬ್ಬು? ಕುಣಿದು ಕುಣಿದು ಸಾಕಾಯಿತು, ಇವಾಗ ಬಂದು ಮಲ್ಗವನಿಲ್ಲಿ. ಬಾ ಈ ಕಡೆ ಬಾ, ಬಾ ಇಲ್ಲಿ ಬಾ. ಟಿಕ್ ಟಿಕ್ ಟಿಕ್, ಹೋಗಿ ಸ್ನಾನ ಮಾಡೋಗೋಗಿ ಪ್ಲೀಸ್ ಪ್ಲೀಸ್.
ನಾನು ತಾನ.
ಹ್ಞೂ, ನೀನು ಸ್ನಾನ ಮಾಡೋಗು. ಹ್ಞೂ ಬಾಯ್. ಹ್ಞೂ, ನೀನೇ ಮಾಡ್ತೀಯಾ? ನೀನೇ ಮಾಡ್ತೀಯಾ? ಸರಿ ಆಯಿತು, ಬಾಯ್.
ಅಮ್ಮ ಅಮ್ಮ.
ಡೋರ್ ಓಪನ್ ಆಯ್ತಿಲ್ಲ, ಓಪನ್ ಮಾಡು. ಇಬ್ಬರು ಸ್ನಾನ ಮಾಡ್ಕೊಂಡು ರೆಡಿ ಆದರು. ಇವಳಿಗೆ ನಮ್ಮದೇ ತೋಟದಲ್ಲಿ ಸ್ವಲ್ಪ ಹೂ ಬಿಟ್ಟಿತ್ತು, ಕಾಕಡ ಹೂವು. ಅದನ್ನು ಕಟ್ಟಿ ನಮ್ಮತ್ತೆ ಮುಡಿಸಿದ್ದಾರೆ. ಅವಳಿಗೇನು ಆಯ್ತಲ್ಲ ಅನ್ನೋ ಇದು ತಲೆಯಲ್ಲಿ, ಏನಾಯ್ತಲ್ಲ ನನಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕಿತ್ತಕ್ಕೆ ಟ್ರೈ ಮಾಡ್ತಾವಳೆ. ನೋಡಿ ಹೆಂಗೆ ಕಾಣಿಸ್ತಾವಳೆ ಕುಳ್ಳಿ. ಹ್ಞೂ ಅವ್ನು ಡ್ಯಾನ್ಸ್ ಮಾಡ್ತಾಯಿದ್ದ, ಅವಳ ಗಮನ ಬೇರೆ ಕಡೆ ಹೋಗಲಿ ಅಂತ ಕ್ಲ್ಯಾಪ್ ಮಾಡಿಸ್ತಾ ಇದ್ದೀವಿ. ಇವನಿಗೂ ತಂಗಿ ಅಂದರೆ ಇಷ್ಟ, ಆದರೆ ಯಾವ ಟೈಮಲ್ಲಿ ಚೆನ್ನಾಗಿರ್ತಾನೆ, ಯಾವ ಟೈಮಲ್ಲಿ ಅವಳನ್ನ ಹೊಡಿತಾನೆ ಅಂತಲೇ ಗೊತ್ತಾಗಲ್ಲ. ಎನಿ ಟೈಮ್ ಇವರಿಬ್ಬರು ಜೊತೇಲಿದ್ದಾಗ ಅವ್ರ ಜೊತೇಲಿ ಒಬ್ರು ಇರಲೇಬೇಕು. ಸಾನು ಆಟ ಆಡ್ಕೊಂಡು ಮಲ್ಕೊಂಡ್ಲು. ಇವನಿಗೆ ಗಂಜಿ ತಿನ್ನಿಸ್ದೆ, ಬಟ್ ಅವ್ನು ಮಲ್ಕೊಳ್ಳಿಲ್ಲ. ಆಟ ಆಡ್ತಾ ಇದ್ದಾನೆ ಹಂಗೆ ಬಿಡು ಅಂತ ಆಟ ಆಡಲಿ ಅಂತ ಹಾಗೆ ಸುಮ್ಮನೆ ಬಿಟ್ಬಿಟ್ವಿ. ಮಧ್ಯಾಹ್ನ ಊಟಕ್ಕೆ ಅವರೆಕಾಳು ಸಾಂಬಾರು ಮತ್ತು ರೈಸ್ ಮಾಡಿತ್ತು ಅತ್ತೆ. ನಾನು ಹೋಟ್ಲಿಂದನೇ ತರಿಸ್ಕೊಂಡೆ. ಹೋಟೆಲ್ ಎರಡು ಪಾರ್ಸಲ್ ಬಂತು, ಚೆನ್ನಾಗಿ ತಿಂದ್ವಿ, ಹೊಟ್ಟೆ ತುಂಬಿತು. ಇವಾಗ ನೋಡಿ ಇವನ ಜೊತೆ ಇನ್ನೂ ಸರ್ಕಸ್ ಮಾಡೋದು ಇನ್ನು ಸಂಜೆ ತನಕ. ಮಧ್ಯಾಹ್ನ ಟೈಮ್ ಮಲಗಿಸ್ಲಿಲ್ಲ ಅಂತ ಹೇಳಿದ್ರೆ ಇವನ ಜೊತೆ ಕೂತ್ಕೊಂಡು ಆಟ ಆಡೋದೆ. ಹೊರಗಡೆ ಬಂದು ಆಟ ಆಡ್ತಾಯಿದ್ದಾನೆ. ಅವಳು ಮಲಗಿದ್ದವಳು ಎದ್ಬಿಟ್ಲು. ಇಲ್ಲಿ one finger one finger turn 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 ಅಂತ ಆಟ ಆಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅಂದರೆ ಅವನಿಗೆ ಕೂರಿಸ್ಕೊಂಡು ಹೇಳಿದ್ರೆ ಸ್ವಲ್ಪ ಹೇಳಲ್ಲ, ಒಂದು ಕಡೆ ಕೂರಲ್ಲಿ ಕೂತ್ಕೊಳ್ಳೋದೇ ಇಲ್ಲ. ಅದಕ್ಕೋಸ್ಕರ ಹಿಂಗೆ ಆಟ ಆಡ್ತಿರ್ಬೇಕಾದ್ರೆ ಏನಾದರೂ ಹೇಳ್ಕೊಟ್ರೆ ಆವಾಗ ಕಲ್ತ್ಕೊತಾನೆ ಅಂತ ಆಟ ಆಡ್ತಾನೆ ಹೇಳ್ಕೊಡ್ತಾ ಇರ್ತೀನಿ. ಆವಾಗ ಸ್ವಲ್ಪ ಇಂಟ್ರೆಸ್ಟ್ ಇರುತ್ತೆ, ಡ್ಯಾನ್ಸ್ ಮಾಡ್ಕೊಂಡು ಆಟ ಆಡ್ತಾ ಇರ್ತಾನೆ. ಕುಣಿದು ಕುಣಿದು ಸಾಕಾಗಿ ಇವಾಗ ಒಂದು ಗೊಂಬೆ ಎತ್ಕೊಂಡೋಗಿ ಕೂತವನೆ. ಅದೇನು ಮಾತಾಡ್ತಾನೋ ಬನ್ನಿ ನೋಡೋಣ. ಭಾರ್ಗವ್, ಏನು ಮಾಡ್ತಿದ್ಯಾ?
ಹಾಲು ಹಾಲು.
ಯಾರಿಗೆ?
ಪಾಪ.
ಎಲ್ಲಿ ಪಾಪು ತೋರ್ಸು. ಯಾರ್ದದು?
ಬಿಗಿ ಬಿಗಿ.
ಸ್ಫೂರ್ತಿ, ಸ್ಫೂರ್ತಿ ಅಕ್ಕ, ಸ್ಫೂರ್ತಿ ಅಕ್ಕಂದದು.
ಹ್ಞೂ. ಹ್ಞೂ.
ಏನಕ್ಕೆ ಇಸ್ಕೊ ಬಂದಿದ್ಯಾ?
ನಾನು ಆಟ.
ಆಟ ಆಡೋಕ್ಕೆ?
ಹ್ಞೂ.
ಹ್ಞೂ ಸರಿ. ಮಲಿಕಂತ ಪಾಪು ಮಲಗಿದ್ದ?
ಹ್ಞೂ.
ಹ್ಞೂ ಸರಿ. ಸಾಂಗ್ ಹೇಳು, ಸಾಂಗ್ ಹೇಳು. ನೀನು ಕೇಳೋದು, ನಾನು ಅಣ್ಣನ ಕೇಳದ್ದು, ಅಣ್ಣನ ಕೇಳಿದ್ದು ಸಾಂಗ್ ಹೇಳು ಅಣ್ಣ ಅಂತ.
ಅಣ್ಣ.
ಹ್ಞೂ ಸಾಂಗ್ ಹೇಳಮ್ಮ. ಅವನ್ನ ಕೇಳಿದ್ರೆ ಸಾಂಗ್ ಹೇಳು ಅಂತ ಇವಳು ಹೇಳ್ತಾವಳೆ. ಹಾಂ, ಇನ್ನೊಂದ್ಸತಿ ಸಾಂಗ್ ಹೇಳಮ್ಮ.
ಎಲ್ಲ ಆಟ ಮುಗೀತು. ಇನ್ನು ಇವಾಗ ಈ ಆಟ ಸಾಮಾನುಗಳು ಎತ್ಕೊಬಂದು ಕೂತವನೆ. ಈ ಆಟದ ಜೊತೆಗೆ ನಾನು ಸ್ವಲ್ಪ ಕಲರ್ಸ್ಗಳು ಗೊತ್ತಾಗಲಿ ಅವನಿಗೆ ಅಂತ ಹೇಳ್ಬಿಟ್ಟು ವೈಟ್ ಕಲರ್ ಕೊಡು ಮಗನೇ, ಅಥವಾ ವೈಟು, ರೆಡ್ಡು, ಆರೆಂಜು ಆ ಥರ ಕಲರ್ಸ್ಗಳು ಕೇಳ್ತಾ ಇರ್ತೀನಿ. ಆವಾಗ ಕೊಡ್ತಾನೆ ಅಂತ ಆಟ ಆಡಬೇಕಾದ್ರೇ ಹೇಳ್ಕೊಡ್ತಾ ಇರ್ತೀನಿ. ಕೂರಿಸ್ಕೊಂಡು ಹೇಳೋದಕ್ಕಿಂತ ಈ ಥರ ಆ್ಯಕ್ಟಿವಿಟೀಸಲ್ಲಿ ಏನಾದರೂ ಹೇಳ್ಕೊಟ್ರೆ ಬೇಗ ಅರ್ಥ ಆಗುತ್ತೆ ಮಕ್ಕಳಿಗೆ ಅಂತ. ಟೈಮು ಸಂಜೆ ಐದೂವರೆ ಅಷ್ಟೊತ್ತಾಗಿತ್ತು. ಇಲ್ಲೇ ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು, ನಮ್ಮ ಮಾವ ಕೆಲಸ ಮಾಡ್ತಾಯಿದ್ರು, ನಾವು ಹಂಗೆ ಬಂದ್ವಿ. ಬದನೆಕಾಯಿ ಗಿಡ ಎಲ್ಲ ಮಾರು ಬಂದ್ಬಿಟ್ಟಿತ್ತು, ಅದಕ್ಕೆ ಕಿತ್ತಾಕ್ಬಿಟ್ಟು ಮತ್ತೆ ಅದು ಚಿಗುರೊಡಿಲಿ ಅಂತ ಹೇಳ್ಬಿಟ್ಟು ಎಲ್ಲನೂ ಕಿತ್ತಾಕ್ತಾ ಇದ್ವಿ. ಎಲ್ಲನೂ ಮಾವ ಕಿತ್ತಾಕಿರೋದನ್ನೆಲ್ಲ ನಾನು ಬದನೆಕಾಯಿನೆಲ್ಲ ಬಿಡಿಸ್ಕೊತಾ ಇದ್ದೆ. ಇಲ್ಲಿ ಹೆಂಗೆ ಎಷ್ಟು ಕಿತ್ತಾಕಿದ್ದೀವಿ. ಅದು ಒಂದು ಟ್ರಿಪ್ ಆಯಿತು, ಆದರೆ ಜಾಸ್ತಿ ಮಾರು ಬಂದ್ಬಿಟ್ಟಿತ್ತು ಅಂತೇಳ್ಬಿಟ್ಟು ಮತ್ತೆ ಚಿಗುರೊಡಿಲಿ ಅಂತ ಎಲ್ಲನೂ ಕಿತ್ತಾಕಿದ್ದಾರೆ. ನಮ್ಮ ಖಾಲಿ ಜಾಗದಲ್ಲೇ ಕೆಲವೊಂದು ಗಿಡಗಳು ಮತ್ತು ತರಕಾರಿಗಳು ಹಾಕಿದ್ದೀವಿ. ಅದು ಆರ್ಗ್ಯಾನಿಕ್ಕಾಗಿ ಬೆಳಿಬೇಕು ಅಂತ ಅಂದ್ಕೊಂಡ್ರು ಅದು ಆಗೋದಿಲ್ಲ. ಎಷ್ಟು ಒಂದೊಂದು ಸರಿ ತುಂಬ ಮಾರು ಬಂದ್ಬಿಟ್ಟಿರುತ್ತೆ. ಅವಾಗ ನೋಡಿ ಎಷ್ಟು ಇದಾಗ್ಬಿಟ್ಟೈತೆ, ಸಣ್ಣ ಸಣ್ಣ ಬದನೆಕಾಯಿಗಳಲ್ಲೇ ಮಾರು ಬಂದ್ಬಿಟ್ಟಿತ್ತು. ಆ ಕಡೆ ನಾವು ಕೆಲಸ ಮಾಡ್ತಾಯಿದ್ವಿ, ಇವನು ಈ ಕಡೆ ಬಂದು ಗಿಡಗಳಿಗೆಲ್ಲ ನೀರು ಹಾಕ್ತಾ ಕೂತವನೆ. ಎಲ್ಲ ಎತ್ಕೊಂಡು ಎತ್ಕೊಂಡು ಅಂದರೆ ಚೆಂಡ್ಮಲ್ಲಿಗೆ ಗಿಡಗಳೆಲ್ಲ ಫ್ರಂಟಲ್ಲಿ ಹಾಕಿದ್ದೀವಿ, ಅಲ್ಲಿಗೆಲ್ಲ ಎತ್ಕೊಂಡು ನೀರನ್ನ ಹಾಕ್ತಾ ಇದ್ದ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.